ಡಿಸಿಸಿ ಬ್ಯಾಂಕ್ ನೌಕರರಿಗೆ ಆರನೇ ವೇತನ ಆಯೋಗದ ಶಿಫಾರಸಿನಂತೆ ವೇತನವನ್ನ ಪರಿಷ್ಕರಿಸಿದ್ದು, ನೌಕರರಿಗೆ ಪಾವತಿಸಬೇಕಾದ ಬಾಕಿ ಮೊತ್ತವನ್ನ ಅವರಿಗೆ ನೀಡಿ ಮತ್ತೆ ವಾಪಸ್ ಪಡೆದಿರುವಂತದ್ದು ದೊಡ್ಡ ಭ್ರಷ್ಟಾಚಾರ ಅಂತ ವಿಧಾನ ಪರಿಷತ್ ಮಾಜಿ ಸದಸ್ಯ ಆಯನೂರು ಮಂಜುನಾಥ್ ಆರೋಪಿಸಿದ್ದಾರೆ. ನೌಕರರಿಗೆ ಪಾವತಿಸಬೇಕಾದ ಬಾಕಿ ಮೊತ್ತ ಏಳು ಕೋಟಿ ಹದಿನಾಲ್ಕು ಲಕ್ಷದ ನಲವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತು ಮೂರು ರೂಪಾಯಿಗಳನ್ನ ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ ಇಪ್ಪತ್ತ್ ಮೂರರಂದು ನೌಕರರ ಉಳಿತಾಯ ಖಾತೆಗೆ ಜಮಾ ಮಾಡಲಾಯಿತು. ಅದೇ ದಿನ ಉಳಿತಾಯ ಖಾತೆಯಿಂದ ಹಣವನ್ನ ವಾಪಸ್ ಪಡೆದು ಬ್ಯಾಂಕಿನ ನೌಕರರ ಒಕ್ಕೂಟದ ಪದಾಧಿಕಾರಿಗಳ ಮೂಲಕ ಅಂದಿನ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಕೆಲವು ನಿರ್ದೇಶಕರಿಗೆ ಹಂಚಲಾಗಿದೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ರು. shivamogga ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮತ್ತೊಮ್ಮೆ ಇಂಥದ್ದೇ ಪ್ರಸಂಗ ಪುನರಾವರ್ತನೆ ಆಯಿತು. ಎರಡು ಸಾವಿರದ ಇಪ್ಪತ್ತೊಂದರ ಜುಲೈನಿಂದ ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಅಂತ್ಯದವರೆಗೆ ನೀಡಬೇಕಾಗಿದ್ದಂತ ಬಾಕಿ ತುಟ್ಟಿ ಭತ್ಯೆ ಮೊತ್ತ ಒಂದು ಕೋಟಿ ಆರು ಲಕ್ಷ ಎಂಬತ್ನಾಲ್ಕು ಸಾವಿರದ ನೂರ ಮೂವತ್ತೆರಡು ರೂಪಾಯಿಗಳನ್ನ ಎರಡು ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ನಾಲ್ಕರಂದು ನೌಕರರ ಉಳಿತಾಯ ಖಾತೆಗೆ ಜಮಾ ಮಾಡಲಾಗಿತ್ತು. ಮತ್ತೆ ಅದೇ ದಿನ ಉಳಿತಾಯ ಖಾತೆಯಿಂದ ಹಣವನ್ನು ವಾಪಸ್ ಪಡೆದು ಬ್ಯಾಂಕಿನ ನೌಕರರ ಒಕ್ಕೂಟದ ಪದಾಧಿಕಾರಿಗಳ ಮೂಲಕ ಅಂದಿನ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ ಹಂಚಲಾಗಿದೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರವನ್ನು ಹಿಂದಿನ ಆಡಳಿತ ಮಂಡಳಿ ಮಾಡ್ತು ಅಂತಂದರೆ, ಬ್ಯಾಂಕ್ನಲ್ಲಿ ಆರನೇ ವೇತನ ಆಯೋಗ ಕಳೆದ ಬಾರಿದು, ಈ ಏಳನೇದು ಬರಬೇಕು. ಆರನೇ ವೇತನ ಆಯೋಗ ಜಾರಿ ಆಯಿತು. ಜಾರಿ ಆದಾಗ ನಮ್ಮ ಎಂಪ್ಲಾಯೀಸ್ಗಳಿಗೆ ಅರಿಯರ್ಸ್ ತಕ್ಷಣಕ್ಕೆ ಬರಲಿಲ್ಲ, ಮೂರ್ನಾಲ್ಕು ತಿಂಗಳ ಅರಿಯರ್ಸನ್ನು ಒಟ್ಟಿಗೆ ಕೊಟ್ಟರು. ಆ ಥರ ಬರಬೇಕಾದಷ್ಟು ವೇತನ ಪರಿಷ್ಕರಣೆ ಆದಾಗ ಏಳು ಕೋಟಿ ಹದಿನಾಲ್ಕು ಲಕ್ಷದ ನಲವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತು ಮೂರು ರೂಪಾಯಿ ನಮ್ಮ ಬ್ಯಾಂಕಿನ ಎಂಪ್ಲಾಯೀಸ್ಗೆ ಆರನೇ ವೇತನ ಆಯೋಗದಿಂದ ಪರಿಷ್ಕರಣೆ ಆದಾಗ ಬಂದಂಥ ಹಳೆಯ ಬಾಕಿ. ಅದೆಲ್ಲದನ್ನು ಬ್ಯಾಂಕಿಗೆ ಮಾಡಿದರು. ಒಂದೇ ದಿನ ನಮ್ಮ ಎಂಪ್ಲಾಯಿಗಳೆಲ್ಲರೂ ಡ್ರಾ ಮಾಡ್ತಾರೆ, ಸೇಮ್ ಡೇ. ಆರು ಕೋಟಿ ಹದಿನಾಲ್ಕು ಲಕ್ಷದ ನಲವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ರೂಪಾಯಿ. ಎಂಥ ಒಂದು ನೀಚತನದ ಪರಮಾವಧಿ ಅಂದರೆ, ನೌಕರರಿಗೆ ವೇತನ ಆಯೋಗದ ಪ್ರಕಾರ ಬಂದಂಥ ಅವರ ಶಾಸನಬದ್ಧ ಹಕ್ಕಿನ ಹಣ, ಅವರ ವೇತನ, ಅದನ್ನು ಡ್ರಾ ಮಾಡಿ ಅಲ್ಲಿಯ ಸಂಘ ಏನಿದೆ, ನೌಕರರ ಸಂಘ, ಅದಾದ ಪದಾಧಿಕಾರಿಗಳ ಮೂಲಕ ಆಡಳಿತ ಅಧ್ಯಕ್ಷರ ಆದಿಯಾಗಿ ಆಡಳಿತ ಮಂಡಳಿಯ ಸದಸ್ಯರಿಗೆ ಅದನ್ನು ತಲುಪಿಸಲಾಗುತ್ತೆ. ಅಂದರೆ ಕಂಡೀಷನ್ ಏನು? ವೇತನ ಆಯೋಗ ಕೊಟ್ಟು ದುಡ್ಡು ಕೊಡ್ತೀವಿ, ನಿಮ್ಮ ಅರಿಯರ್ಸ್ ನಮಗೆ ಕೊಡ್ಬಿಡ್ಬೇಕು, ಮುಂದಿನ ಸಂಬಳ ನಿಮ್ಮದು.
ಆ ಅರಿಯರ್ಸ್ ವೇತನವನ್ನು ಪೂರ್ತಿ ಹಿಂದಿನ ಅಧ್ಯಕ್ಷರಾದಾಗೆ ಎಲ್ಲ ಸದಸ್ಯರು ಕೆಲವರನ್ನು ಹೊರತುಪಡಿಸಿ, ಅದರಲ್ಲೂ ಕೆಲವು ಪ್ರಾಮಾಣಿಕರಿದ್ದಾರೆ, ನಾನು ಎಲ್ಲರ ಬಗ್ಗೆಯೂ ಸಾಧೆ ಸಗಟು ಹೇಳೋದಿಲ್ಲ, ವಾಪಸ್ ತೆಗೆದುಕೊಂಡಿದ್ದಾರೆ. ಅದು ತನಿಖೆ ಆಗಬೇಕು. ಒಂದೇ ದಿನ ಎಲ್ಲ ಎಂಪ್ಲಾಯಿಗಳಿಗೂ ಅಂಥ ತೋರಿಸ್ತಿತ್ತ, ಯಾರ ಮೂಲಕ ಆಯಿತು, ಯಾರ್ಯಾರಿಗೆ ತಲುಪಿಸಿದ್ರು ಅನ್ನೋದು ಕೂಡ ತನಿಖೆ ಆಗಬೇಕು. ಅಂದರೆ ವೇತನವನ್ನು ಬಿಡಲಿಲ್ಲ. ಇನ್ನೊಮ್ಮೆ ಇನ್ನೊಂದು ಕಂತು ಸರಿ, ಒಂದು ಏಳು ಇಪ್ಪತ್ತೊಂದರಿಂದ ಮೂವತ್ತು ಮೂರು ಇಪ್ಪತ್ತೆರಡರವರೆಗೆ ಡಿ ಎ ಜಾಸ್ತಿ ಆಯಿತು. ತುಟ್ಟಿ ಭತ್ಯೆ ತುಟ್ಟಿ ಭತ್ಯೆ ಬದುಕಿನೊಳಗೆ ನಮ್ಮ ವೇತನಕ್ಕೆ ಮಾರ್ಕೆಟ್ನಾಗಿರುತ್ತಾ ಬೆಲೆ ಏರಿಕೆ ಸರಿಸಮ ಆಗಲಿ ಅಂತ ಸರ್ಕಾರ ಕೊಡುವಂಥ ಒಂದು ವ್ಯವಸ್ಥೆ. ಅದ್ರ ಬಾಕಿ ಎಷ್ಟು ಬಂತು? ಒಂದು ಕೋಟಿ ಆರು ಲಕ್ಷದ ಎಂಬತ್ತು ನಾಲ್ಕು ಸಾವಿರದ ನೂರ ಮೂವತ್ತೆರಡು ತುಟ್ಟಿ ಭತ್ಯೆಯ ಬಾಕಿ ಡಿ ಎ ಒಂದು ಕೋಟಿ ಆರು ಲಕ್ಷ ಎಂಬತ್ತು ನಾಲ್ಕು ಸಾವಿರ ಒಂದು ನೂರ ಮೂವತ್ತೆರಡು. ಇದೆಲ್ಲದನ್ನು ಬ್ಯಾಂಕ್ ಎಂಪ್ಲಾಯೀಸ್ಗಳ ಎಸ್ ಬಿ ಖಾತೆಗೆ, ಉಳಿತಾಯ ಖಾತೆಗೆ ಜಮಾ ಮಾಡಿದ್ರು. ಮತ್ತೊಂದು ಆಶ್ಚರ್ಯ, ಆವತ್ತೇ ಎಲ್ಲರೂ ಡ್ರಾ ಮಾಡ್ತಾರೆ. ಆ ಡ್ರಾ ಮಾಡಿ ನೌಕರರ ಒಂದು ಒಕ್ಕೂಟ ಏನಿದೆ, ಅವು ಪದಾಧಿಕಾರಿಗಳ ಮೂಲಕ ಕೆಲವು ನಿರ್ದೇಶಕರನ್ನು ಹೊರತುಪಡಿಸಿ ವಾಪಸ್ ಜಮಾ. ಅಂದರೆ ಡಿ ಎ ಬಂದರೂ ಬಾಕಿ ಇವ್ರಿಗೆ ಕೊಟ್ಬಿಡ್ಬೇಕು, ಮುಂದಿನ ತಗೋಬೇಕು. ವೇತನ ಆಯೋಗ ಸಂಬಳ ಜಾಸ್ತಿ ಆದರೂ ಕೂಡ ಅರಿಯರ್ಸನ್ನು ಇವ್ರಿಗೆ ಕೊಟ್ಬಿಡ್ಬೇಕು. ಪ್ರತಿ ತಿಂಗಳು ಸಂಬಳ ನೀವು ತೊಗೊಂಡು ಸಿಗುತ್ತಲ್ಲ, ಇಲ್ಲದೆ ನಾವು ಇನ್ನೊಂದು ಆರು ತಿಂಗಳು ಕೊಡಲ್ಲ. ನೀಚತನದ ಪರಮಾವಧಿ ಕಾರ್ಮಿಕರನ್ನು ಸುಲಿಗೆ ಮಾಡಿ ತಿಂದಂಥ ಆಡಳಿತ ಮಂಡಳಿ ಅದು. ಇದು ಕೂಡ ಆನ್ ರೆಕಾರ್ಡ್ ಸಿಗುತ್ತೆ. ಯಾಕೆ ದುಡ್ಡು ಒಂದೇ ದಿನ ಎಲ್ಲರೂ ಬಿಡುಗಡೆ ಮಾ ಡ್ರಾ ಮಾಡ್ತಾರೆ, ಒಂದು ಎಂಪ್ಲಾಯಿನೂ ಹಿಂದೆ ಮುಂದೆ ಮಾಡೋದೇ ಇಲ್ಲ. ದಾಖಲೆ ಇರೋಂಥ ಅಂಶ ನಾನು ಹೇಳ್ತಾ ಇದ್ದೇನೆ, ಇನ್ನು ಬಾಕಿ ಸಣ್ಣ ಸಣ್ಣ ಹಿಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಇದ್ರ ಜೊತೆಗೆ ನೌಕರಲ್ಲಿ ತಾನ ದಿನನಿತ್ಯ ಬ್ಯಾಂಕಿನ ಕೆಲಸ ಮಾಡಿದವ್ರನ್ನೇ ಸುಲಿಗೆ ಮಾಡಿದಂಥ ಬಿ ಜೆ ಪಿ ನೇತೃತ್ವ, ಅಧ್ಯಕ್ಷ ನೇತೃತ್ವದ ಆಡಳಿತ ಮಂಡಳಿ ನೌಕರರ ಜೇಬಿಗೆ ಕೈ ಹಾಕಿದೆ ಅಂದಮೇಲೆ ಹೊಸ ಅಪಾಯಿಂಟ್ಮೆಂಟಲ್ಲಿ ಬಿಡ್ತಾರ? ಎಲ್ಲ ನಿಯಮಾವಳಿಗಳ ಉಲ್ಲಂಘನೆ.